ಅಮ್ಮನ ಮಡಿಲು ಸಾಮಾಜಿಕ ಕಲಾ ಟ್ರಸ್ಟ್ ಹಾಗೂ ಬೆಂಗಳೂರು ಕನ್ನಡ ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಸತಿ ಸಂಸಾರದ ಜ್ಯೋತಿ ಎಂಬ ನಾಟಕ ಪ್ರದರ್ಶನ. ಹೌದು, ಅಮ್ಮನ ಮಡಿಲು ಸಾಮಾಜಿಕ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ಬೆಂಗಳೂರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ರಾಜ್ಯ ರಂಗಭೂಮಿ ಕಲಾವಿದರ ಮತ್ತು ಸಮಾಜ ಸೇವಾ ಟ್ರಸ್ಟ್ ಮೈಸೂರು ಸಂಘದ ಉದ್ಘಾಟನೆಯ ಪ್ರಯುಕ್ತ ವೀರಗಾಸೆ ಹಾಗೂ ಸತಿ ಸಂಸಾರದ ಜ್ಯೋತಿ ಎಂಬ ನಾಟಕ ಮೈಸೂರು ಪುರಭವನದಲ್ಲಿ ನೆರವೇರಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಶಿವಕುಮಾರ್ ಅವರು ದೀಪ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಅವರು, ಕನ್ನಡ ಭಾಷೆ, ನೆಲ, ಜಲ ಹಾಗೂ ರಂಗಭೂಮಿಯ ಕಲೆಯನ್ನ ಉಳಿಸಿ ಬೆಳೆಸುವುದರ ಮೂಲಕ ಇನ್ನೂ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿ ಯಶಸ್ವಿಯಾಗಲೆಂದು ಶುಭ ಹಾರೈಸಿದರು. ಹಾಗೂ ಇಂತಹ ಕಲಾವಿದರಿಗೆ ಸರ್ಕಾರವು ಇನ್ನಷ್ಟು ಸಹಕಾರ ನೀಡಿ ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು. ಕವೀಶ್ ಗೌಡ್ರವರು ಅಧ್ಯಕ್ಷತೆಯನ್ನು ವಹಿಸಿದರು. ಮುಖ್ಯ ಅತಿಥಿಗಳಾಗಿ ರಾಮಕೃಷ್ಣರವರು, ತ್ಯಾಗರಾಜ್, ಟೆನಿಸ್ ಗೋಪಿ, ನಾರಾಯಣ ಲೋಲಪ್ಪ, ಲೋಕೇಶ್ ಕೆಂಪೇಗೌಡರು, ಸತೀಶ್ ರಾಜ್, ವರಲಕ್ಷ್ಮಿ, ಜಿಎ ಅಮ್ಮನ ಮಡಿಲು ಸಾಮಾಜಿಕ ಕಲಾ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಕಲಾವಿದರು ವಿಜಯಲಕ್ಷ್ಮಿ ಮಂಡ್ಯ, ರಾಜ್ಯ ರಂಗಭೂಮಿ ಕಲಾವಿದರು ಹಾಗೂ ಎಲ್ಲ ಪದಾಧಿಕಾರಿಗಳು, ಪ್ರೇಕ್ಷಕರು ಭಾಗವಹಿಸಿದರು.
ಮೈಸೂರಿನಲ್ಲಿ ಇವತ್ತು ಈ ರಾಜ್ಯ ರಂಗಭೂಮಿ ಕಲಾವಿದರ ಸಂಘ ಉದ್ಘಾಟನೆ ಆಗ್ತಿ ಆಗ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಒಂದು ವಿಶೇಷವಾದಂಥ ಅರ್ಥ ಇದೆ ಅಂತಕ್ಕಂಥದ್ದು ನಾನು ಅದು ಕೂಡ ಭಾವಿಸ್ತೇನೆ.
ತಲೆ ಕೆಡ್ಸ್ಕೊಳಂಗಿಲ್ಲ.
ಯಾಕೆಂದ್ರೆ ಹಿಂದಿನ ರಾಜರ ಕಾಲದಿಂದಲೂ ಕೂಡ ಮೈಸೂರಿನಲ್ಲಿ ಕಲಾವಿದರನ್ನ ಪೋಷಣೆ ಪೋಷಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ತೆಗೆದು ಇನ್ನ ಕಲಾವಿದರು ಫೋಟೋ ಕೊಡ್ಬೇಕು.
ಹಾಗಾಗಿ
ಬರ್ತೀನಿ ಬರ್ತೀನಿ.
ಮೈಸೂರು ಒಂದು ಕಲಾವಿದರಿಗೆ ಒಂದು ಆಶ್ರಯ ತಾಣ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಎಷ್ಟೇ ಟಿವಿಗಳು, ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲವೂ ಕೂಡ ಆ ತಕ್ಷಣವೇ ಹಲವಾರು ಮಾಹಿತಿಗಳು ತಮಗೆ ಬಂದರೂ ಕೂಡ ಇವತ್ತು ಜೀವಂತ ಕಲೆಯಾಗಿ ಉಳ್ಕೊಂಡಿರ್ತಕ್ಕಂಥದ್ದು ರಂಗಭೂಮಿ ರಂಗಭೂಮಿ ಕಲಾವಿದರ ಕಲೆ. ಹಾಗಾಗಿ ಇದನ್ನು ಉಳಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ. ಇವತ್ತು ನಾನು ಈ ನಾಟಕವನ್ನು ನೋಡ್ತಾ ಒಂದು ಹತ್ತು ನಿಮಿಷ ಈ ನಾಟಕವನ್ನು ನೋಡಿದೆ. ಆ ನಾಟಕದಲ್ಲಿ ಒಂದು ಸಂದರ್ಭ ಬರುತ್ತೆ, ಮುತ್ತುಗಳು, ಐದು ಮುತ್ತುಗಳು ಯಾವುದು ಅಂತಕ್ಕಂಥದ್ದು ಬರ್ತದೆ. ಆ ಐದು ಮುತ್ತಿನ ಮೌಲ್ಯದ ಮೌಲ್ಯವನ್ನು ಕೂಡ ತಿಳಿಸುವಂತ ಕೆಲಸ ಆಗ್ತದೆ ಇಲ್ಲಿ. ಮತ್ತೆ ಹೆಣ್ಣು ತನ್ನ ಗಂಡನ ಮನೆಯಲ್ಲಿ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನ ಅಣ್ಣ ಯಾವ ರೀತಿ ಒಂದು ಬೋಧನೆಯನ್ನು ಮಾಡ್ತಾನೆ ಅಂದ್ರೆ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿಯನ್ನ ನಿಜವಾದ ಮನಮುಟ್ಟುವಂತೆ, ನಮ್ಮ ಹೃದಯದಲ್ಲಿ ಉಳಿಯುವಂತೆ ಯಾವ್ದಾದ್ರು ಒಂದು ಕಲೆ ಇದೆ ಅಂದ್ರೆ ಅದು ಈ ನಾಟಕ ಕಲೆ, ರಂಗಭೂಮಿ ಕಲೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮುಖಾಂತರ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಕೂಡ ಉಳಿಸ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಮತ್ತೆ ನಮ್ಮ ಇತಿಹಾಸಗಳನ್ನು ಮನಮುಟ್ಟುವಂತೆ ನಾವು ತಿಳ್ಕೊಳ್ಬೇಕಾದ ರಂಗಭೂಮಿ ತುಂಬ ಅವಶ್ಯಕ ಅಂತ ಮಾ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಆ, ಎಲ್ಲೋ ಒಂದು ಕಡೆ ನಾಟಕ ಮತ್ತು ರಂಗಭೂಮಿ ಕಲಾವಿದರುಗಳನ್ನು ಎಲ್ಲೋ ಒಂದು ಕಡೆ ತಾತ್ಸಾರ ಮನೋಭಾವದಿಂದ ನೋಡ್ತಕ್ಕಂಥ ಪ್ರವೃತ್ತಿಗಳು ಜಾಸ್ತಿ ಆಗ್ತಾ ಇದೆ. ಅದು ಹೋಗಬೇಕು. ಎಲ್ಲರೂ ಕೂಡ ಹೆಚ್ಚು ಸಂಖ್ಯೆಯಲ್ಲಿ ನಾಟಕಗಳನ್ನು ನೋಡುವಂಥದ್ದು ಆಗಬೇಕು. ಆ ನಿಟ್ಟಿನಲ್ಲಿ ಆ, ಮೈಸೂರು ಜನ್ ಜನರು ಮುಂದೆ ಬರಬೇಕು, ನಮ್ಮ ಕಲೆಯನ್ನು ಉಳಿಸ್ಕೊಂಡು ಹೋಗಬೇಕು ಅಂತಕ್ಕಂಥ ಆ, ಒಂದು ಮನವಿಯನ್ನು ಮಾಡ್ತಾ, ಇವತ್ತು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಕೂಡ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಈ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.